ಪಡೆದಿರೋ ಜಾತ್ರೆ ಇದು. ಪ್ರತಿ ವರ್ಷ ಆ ಜಾತ್ರೆ ವೈಜ್ಞಾನಿಕ ತಳಹದಿ ಮೇಲೆ ನಡೆಯುತ್ತೆ. ಪ್ರತಿ ವರ್ಷ ಒಂದೊಂದು ಸ್ಲೋಗನ್ ಆಧಾರಿತವಾಗಿ ಜಾತ್ರೆಯನ್ನ ನಡೆಸ್ತಾರೆ. ಈ ಬಾರಿ ಕೂಡ ಜಾತ್ರೆಗೆ ಒಂದು ಸ್ಲೋಗನ್ ಬಳಸಿದ್ದಾರೆ. ಹಾಗಾದ್ರೆ ಆ ಜಾತ್ರೆ ನಡೆಯೋದಾದ್ರೂ ಎಲ್ಲಿ, ನೀವೇ ನೋಡಿ.
ಒಂದೆಡೆ ವೇದಿಕೆ ಸಿದ್ಧಪಡಿಸ್ತಾ ಇರುವ ಕಾರ್ಮಿಕರ ದೃಶ್ಯ, ಇನ್ನೊಂದು ಕಡೆ ಜಲದೀಕ್ಷೆ ಅಂತ ಸ್ಲೋಗನ್ ಬೋರ್ಡ್ ಹಾಕಿರುವ ದೃಶ್ಯ, ಮತ್ತೊಂದು ಕಡೆ ಭಕ್ತರೊಂದಿಗೆ ಜಾತ್ರೆಯ ಸಿದ್ಧತೆ ಬಗ್ಗೆ ಚರ್ಚೆ ನಡೆಸ್ತಾ ಇರುವಂತಹ ದೃಶ್ಯ. ಈ ದೃಶ್ಯಗಳು ಕಂಡು ಬಂದಿದ್ದು ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ. ಹೌದು, ಜನವರಿ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ಮೂರು ದಿನಗಳ ಕಾಲ ನಡೆಯುವ ಈ ಜಾತ್ರೆಗೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ರಾಜ್ಯ ಸೇರಿದಂತೆ ಕೊಪ್ಪಳ ಜಿಲ್ಲೆ ಸತತ ಮೂರು ವರ್ಷಗಳಿಂದಲೂ ಬರದಿಂದ ತತ್ತರಿಸಿ ಹೋಗಿದೆ. ಇದನ್ನು ಮನಗಂಡ ಗವಿಮಠದ ಸ್ವಾಮೀಜಿ ಈ ಬಾರಿ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಜಲದೀಕ್ಷೆ ನೀಡುವ ಮೂಲಕ ಜೀವಜಲದ ಬಳಕೆಯನ್ನ ಜನಸಾಮಾನ್ಯರಿಗೆ ತಿಳಿಸುವ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಸ್ಲೋಗನ್ ಅನ್ನ ಬಳಸಿ ದೀಕ್ಷೆಯನ್ನ ಹಮ್ಮಿಕೊಂಡಿದ್ದಾರೆ.
ಮಹಾರಥೋತ್ಸವದಿಂದ ಹಿಡಿದುಕೊಂಡು ಅಮಾವಾಸ್ಯೆಯ ತನಕ ನಿರಂತರವಾಗಿ ದಾಸೋಹ ಇಲ್ಲಿ ಭಕ್ತರಿಗೆ ದೊರಕ್ತಾ ಇದೆ. ಈ ದಾಸೋಹ ಮಂಟಪದಲ್ಲಿ ಕೊಪ್ಪಳ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳ ಭಕ್ತಾದಿಗಳು ಸುಮಾರು ಹದಿಮೂರು ಲಕ್ಷಕ್ಕಿಂತಲೂ ಹೆಚ್ಚು ರೊಟ್ಟಿಗಳನ್ನ, ಸಾವಿರ ಚೀಲ ಅಕ್ಕಿ, ದವಸ ಧಾನ್ಯ, ತರಕಾರಿಗಳನ್ನ ಸ್ವತಃ ತನು ಮನ ಧನದಿಂದ ತಂದು ಮಠಕ್ಕೆ ಸಮರ್ಪಿಸಿ ಗವಿಸಿದ್ದನ ಆಶೀರ್ವಾದವನ್ನ ಪಡೆದುಕೊಳ್ಳಕ್ಕೆ ಅವ್ರ ಮುಂಚೂಣಿಯಲ್ಲಿ ತವಕವನ್ನ ತೋರಿಸ್ತಕ್ಕಂಥದ್ದು ಈ ದಾಸೋಹದ ವೈಶಿಷ್ಟ್ಯತೆ.
ಕಳೆದ ಜಾತ್ರಾ ಮಹೋತ್ಸವ ಅಂಗವಾಗಿ ಬಾಲ್ಯ ವಿವಾಹ ತಡೆ ಜಾಗೃತಿ ನಡಿಗೆ ಅಂತ ಕಾರ್ಯಕ್ರಮ ಮಾಡಿದ್ರು. ಈ ಬಾರಿ ಏನು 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 ಭೀಕರ ಬರಗಾಲ ಇದೆ, ಆ ಬರಗಾಲಕ್ಕೆ ತತ್ತರಿಸಿದಂತ ರೈತರಿಗೆ, ಜನಸಾಮಾನ್ಯರಿಗೆ ಒಂದು ನೀರಿನ ಬಗ್ಗೆ ಸಂರಕ್ಷಣೆ ಕುರಿತು ಅದನ್ನ ನೀರು ಉಳಿಸಿ ಬೆಳೆಸಬೇಕನ್ನೋ ಮೂಲ ಒಂದು ಉದ್ದೇಶ ಇಟ್ಕೊಂಡು ಬರ ಮಠಕ್ಕೆ ಬರುವಂತಹ ಹಾಗೂ ಜಾತ್ರೆಗೆ ಬರುವಂತಹ ಭಕ್ತಾದಿಗಳಿಗೆ ಜಲದೀಕ್ಷೆ ಕೊಡಬೇಕಂತೇಳಿ ಶ್ರೀ ಮಠ ಈ ಬಾರಿ ನಿರ್ಧಾರ ಮಾಡಿದೆ.
ಇನ್ನು ಈ ಜಲದೀಕ್ಷೆಗಾಗಿ ಬೃಹತ್ ಜಾಥಾ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಈ ಬೃಹತ್ ರಥೋತ್ಸವಕ್ಕೆ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮೀಜಿಯವರು ಚಾಲನೆ ನೀಡಲಿದ್ದಾರೆ. ಮೂರು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ನೀರಿನ ಕುರಿತು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ರೈತರು ಜನರಲ್ಲಿ ನೀರು ಸಂಗ್ರಹ, ಮಳೆ ಕೊಯ್ಲು ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವಾಗಿದೆ. ಇನ್ನು ಈ ಜಿಲ್ಲಾಡಳಿತ, ಕೃಷಿ, ಜಲಾನಯನ ಸಂಘ ಸಂಸ್ಥೆಗಳು ಕೈಜೋಡಿಸಿದೆ. ಕಾರ್ಯಕ್ರಮದಲ್ಲಿ ಪರಿಸರವಾದಿ ಸುರೇಶ್ ಹೆಬ್ಳಿಕರ್, ನಿವೃತ್ತ ಲೋಕಾಯುಕ್ತ ಸಂತೋಷ್ ಹೆಗ್ಡೆ, ಸುಬೇದರ್ ಸಿಂಗ್ ಯಾದವ್ ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗಿಯಾಗಲಿದ್ದಾರೆ.
ಜಾತ್ರೆ ನಿರಂತರವಾಗಿ ತಿಂಗಳ ಗಂಟೆ ನಡೀತಾ ಇದೆ. ಆದ್ರೆ ವಿಶೇಷವಾಗಿರ್ತಕ್ಕಂಥ ಪ್ರಸಾದ ವ್ಯವಸ್ಥೆಯನ್ನ ಮಹಾಸಮಿತಿ ಮಾಡಿದರೆ ಹದಿನೈದು ದಿವಸ ಕಾಲ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ. ಒಂದು ದಿವಸ ಇರ್ತಕ್ಕಂಥ ಪ್ರಸಾದ ವ್ಯವಸ್ಥೆ ಬಹಳಷ್ಟು ನೋಡ್ಬೇಕದನ್ನೇ ಕಣ್ಣು ಮುಟ್ಟಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಪ್ರತಿ ಒಂದು ದಿವಸ ಬುಂದೆ ಕೊಡ್ತಕ್ಕಂಥವ್ರು ಯಾರು, ಮೊಸರು ರೂಪಾಯಿ ಕೊಡ್ತಕ್ಕಂಥವ್ರು, ಬಜಿ ಮಿರ್ಚಿ ಕೊಡ್ತಕ್ಕಂಥವ್ರು, ತುಪ್ಪ ಡಬ್ಬಿಗಳು ಬರ್ತಾರೆ, can can ಬರ್ತಾ ಇದ್ದಾರೆ, ಉಪ್ಪಿನಕಾಯಿ ಲಾಡು ಬರ್ತದೆ. ಅಷ್ಟೊಂದು ಭಕ್ತಿ ಇರ್ತದೆ, ಭಕ್ತಿ ಮಹಾಪುರಕ್ಕೆ ಹೇಳಿಕ್ಕೆ ಅಷ್ಟೊಂದು ವ್ಯವಸ್ಥೆ ಇದೆ. ಯಾರು ಯಾರ್ಯಾರಿಗೂ ಎಲ್ಲ ತಮ್ಮ ವಾಲಂಟಿಯರ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ.
ಒಟ್ಟಿನಲ್ಲಿ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಸಿದ್ಧತೆ ಭರದಿಂದ ನಡೀತಾ ಇದ್ದು, ಜನರಲ್ಲಿ ಜಲದ ಬಗ್ಗೆ ಅರಿವು ಮೂಡಿಸುವಂತ ಜಲದೀಕ್ಷೆ ಕಾರ್ಯಕ್ರಮ ಈ ಬಾರಿಯ ಜಾತ್ರೆಯ ವಿಶೇಷವಾಗಿದೆ. ಬರದಿಂದ ತತ್ತರಿಸಿರುವ ಜಿಲ್ಲೆಯಲ್ಲಿ ರೈತರು, ಸಾರ್ವಜನಿಕರು ನೀರಿನ ಮಹತ್ವವನ್ನ ಅರಿತು ಜಲರಕ್ಷಣೆಗೆ ಮುಂದಾಗಬೇಕು ಎಂಬುದೇ ನಮ್ಮ ಆಶಯವಾಗಿದೆ. ಕ್ಯಾಮರಾಮನ್ ಲಾಲ್ ಸಾಬ್ ಜೊತೆ ಸುನೀಲ್ ಭಾಸ್ಕರ್, ರಾಜ್ ನ್ಯೂಸ್, ಕೊಪ್ಪಳ.